KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬಿ ಸೆಟಗಿರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣವರು ಉಪಸ್ಥಿತರಿದ್ದಾರೆ. ಹಾಗೆ ಗೋಣಿಕೊಪ್ಪ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಕುಲ್ಲಚಂಡ ಪ್ರಮೋದ್ ಗಣಪತಿಯವರು ಉಪಸ್ಥಿತರಿದ್ದಾರೆ. ಹಾಗೆ ನಮ್ಮ ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಅಣ್ಣೀರ ಹರೀಶ್ ಅವರು ಉಪಸ್ಥಿತರಿದ್ದಾರೆ. ನಾನು ಮಾಯಮುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಪಟ್ಟಿರ ಎಸ್ ಟಾಟುಮಣ್ಣಪ್ಪ. ಇವತ್ತು ಈ ಪತ್ರಿಕಾಗೋಷ್ಠಿಗೆ ಕರೆದ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಹೆಸರನ್ನು ಬದಲಾವಣೆ ಮಾಡಿ VBG Ramji ಅಂತ ಹೇಳುವ ಒಂದು ಹೆಸರಿನೊಂದಿಗೆ ಕೇಂದ್ರ ಸರ್ಕಾರ ಏನು ತರಲಿಕ್ಕೆ ಹೊರಟಿದೆ, ಇದನ್ನು ನಾವು ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳಾಗಿ ಇದನ್ನು ನಾವು ಉಗ್ರವಾಗಿ ಇದನ್ನು ಖಂಡಿಸ್ತಿದ್ದೇವೆ. ಯಾಕೆಂತೇಳಿದ್ರೆ ಇವತ್ತು ಮಹಾತ್ಮ ಗಾಂಧೀಜಿಯವರ ಕೊಡುಗೆ ಈ ಭಾರತ ದೇಶದ ಸ್ವಾತಂತ್ರ್ಯದಲ್ಲಿ ಮತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾಳಷ್ಟು ಅವರ ಕೊಡುಗೆ ಭಾರತ ದೇಶಕ್ಕಿದೆ. ಆ ನಿಟ್ಟಿನಲ್ಲೇ ಇವತ್ತು ಅವ್ರನ್ನ ರಾಷ್ಟ್ರಪಿತ ಅಂತೇಳಿ ನಾವು ಮಹಾತ್ಮ ಗಾಂಧೀಜಿಯವರನ್ನ ಆರಾಧನೆ ಮಾಡಿಕೊಂಡು ಅಥವಾ ಅವರ ಹೆಸರಿನೊಂದಿಗೇ ಈ ಭಾರತ ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿ, ಮಹಾತ್ಮ ಗಾಂಧೀಜಿ ಅಂತ ಹೇಳಿದ್ರೆ ಈ ಭಾರತ ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಇವತ್ತು ಅವರ ಮಾರ್ಗದರ್ಶನ, ಅವರ ಹಾಕೊಟ್ಟಂಥ ಆದರ್ಶದ ಒಂದಿಗೆ ಇವತ್ತು ನಾವು ದೇಶದಲ್ಲೆಲ್ಲರೂ ಅವರನ್ನು ನೆನಪು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರುವಂಥ ವ್ಯವಸ್ಥೆ ಅಡಿಯಲ್ಲಿ ಇವತ್ತು UPA ಸರ್ಕಾರ ಇದ್ದಾಗ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದರು. ಅದರಲ್ಲಿ ಒಂದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಈ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಿಂದ ಉದ್ದೇಶ ಏನಂತ ಹೇಳಿದ್ರೆ, ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಈ ಬಡ ಕಾರ್ಮಿಕ ವರ್ಗದವರು ಅಥವಾ ಕೂಲಿ ಕಾರ್ಮಿಕರಿರ್ಬೋದು, ಕೆಲಸ ಇಲ್ಲದೆ ಬೇರೆ ಕಡೆ ವಲಸೆ ಹೋಗುವಂಥ ವ್ಯವಸ್ಥೆಯನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಹಿಂದೆ ಈ ಕರ್ನಾಟಕದಲ್ಲೇ ತೆಗೆದುಕೊಂಡಾಗ ಕಲಬುರಗಿ ಇರ್ಬೋದು, ಬೀದರ್ ಇರ್ಬೋದು, ಬಳ್ಳಾರಿಯಿಂದ ಅನೇಕ ಜನರು 6 ತಿಂಗಳು 5 ತಿಂಗಳು ಬೇರೆ ಕಡೆಗೆ ವಲಸೆ ಹೋಗಿ ಜೀವನವನ್ನು ಮಾಡುವಂಥದ್ದು, ಕೆಲಸವನ್ನು ಹುಡುಕಿಕೊಂಡು. ಇದನ್ನು ಒಂದು ನಮ್ಮ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಇದನ್ನು ಒಂದು UPA chairman ಆಗಿದ್ದ ಸೋನಿಯಾ ಗಾಂಧಿ ಅವರ ಒಂದು ನೇತೃತ್ವದಲ್ಲಿ ಈ ಗುಳೆ ಹೋಗೋ ಪರಿಸ್ಥಿತಿಯನ್ನು ತಡಿಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಕನಿಷ್ಠ 100 ದಿನ ಅವರಿಗೆ ಉದ್ಯೋಗವನ್ನು ನೀಡಬೇಕು ಅಂತ ವ್ಯವಸ್ಥೆ. ಆ ಉದ್ಯೋಗಕ್ಕಾಗಿ ಆಗ 179 ರೂಪಾಯಿ ಹಣವನ್ನು ನೀಡ್ತಾ ಇದ್ರು. ಅದು ಹಂತ ಹಂತ ಹಂತವಾಗಿ ಬಂದು ಈಗ 375 ಆಗಿದೆ. ಇನ್ನೂ 20 ರೂಪಾಯಿ ಜಾಸ್ತಿ ಮಾಡಿ 395 ಆಗಲಿಕ್ಕೆ ಪ್ರಸ್ತಾವನೆ ಸಹ ಹೋಗಿದೆ. ಅದೇ ಅಂದರೆ ಆ ಕಾಲ ಮಟ್ಟದಲ್ಲಿಂದ ಈಗ ಆಗ್ತಾ ಬರ್ತಾ ಇರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಈ ಜನರ, ಸಾಮಾನ್ಯ ಜನರ ಬದುಕಿಗೆ ಇವತ್ತು ಕೇಂದ್ರ ಸರ್ಕಾರ ಯಾವ ರೀತಿ ನಮ್ಮ ಈ ಉದ್ಯೋಗ ಖಾತ್ರಿ ಅಂತ ಹೇಳಿದ್ರೆ 100 ದಿನ ಯಾರು ಕೆಲಸ ಕೊಡ್ತಾರೆ ಅವರಿಗೆ ಕೆಲಸವನ್ನು ನೀಡುವಂಥದ್ದು. ಅದಕ್ಕೆ ಈ ಕೂಲಿ ಹಣವನ್ನು ಮನಮೋಹನ್ ಸಿಂಗ್ ಅವರ UPA 10 ವರ್ಷದ ಸರ್ಕಾರದಲ್ಲಿ ಕೂಲಿ ಹಣ ಏನಿತ್ತು 100ಕ್ಕೆ 100% ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಮತ್ತು 90% ಹಣವನ್ನು ಮೆಟೀರಿಯಲ್ಸ್ ಬಿಲ್ ಏನಿತ್ತು ಅದು 90% ಹಣ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, 10% ರಾಜ್ಯ ಸರ್ಕಾರ ಕೊಡ್ತಾ ಇತ್ತು. ಇವತ್ತೇನಾಗಿದೆ ಅಂತ ಹೇಳಿದ್ರೆ ಅದರ ಹೆಸರನ್ನು ಬದಲಾವಣೆ ಮಾಡೋದು ನಮ್ಮದು ತೀವ್ರ ವಿರೋಧ ಇದೆ. ಮೊದಲನೇದಾಗಿ ಇವತ್ತು 40 ಮತ್ತು 60ರ ಅನುಪಾತದಲ್ಲಿ ಮಾಡಬೇಕು ಅಂತೇಳಿ ಏನು ಕೇಂದ್ರ ಸರ್ಕಾರ ಹೊರಟಿದೆ. ಇದನ್ನು ನಾವು ಯಾಕೆಂದರೆ ಇದರಿಂದ ರಾಜ್ಯ ಸರ್ಕಾರವು ಗ್ರಾಮ ಪಂಚಾಯಿತಿಗೆ ನೇರವಾಗಿ 40% ಹಣವನ್ನು ಕೊಟ್ಟರು ಸುಮಾರು 7 ಕೋಟಿಯಷ್ಟು ಹೊರೆ ರಾಜ್ಯ ಸರ್ಕಾರಕ್ಕೆ ಬಂದಾಗ ಆ 7 ಕೋಟಿಯನ್ನು ಈ ಉದ್ಯೋಗ ಖಾತ್ರಿಗೆ ನೀಡೋದರ ಬದಲಾಗಿ ನೇರವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಕೊಟ್ಟಾಗ ಗ್ರಾಮ ಪಂಚಾಯಿತಿಯವರೇ ಅದನ್ನು ಇದು ಮಾಡುವಂಥ ವ್ಯವಸ್ಥೆ ಆಗ್ತದೆ. ಇವತ್ತು ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಗ್ರಾಮ ಪಂಚಾಯಿತಿಯ ಹಕ್ಕನ್ನು ಕಸಿದುಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಇವತ್ತು ಗ್ರಾಮ ಪಂಚಾಯಿತಿಗಿರತಕ್ಕಂಥ ಇವತ್ತು ನಾವೇನು ಇವತ್ತು ದೇಶದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯದಲ್ಲಿ ರಾಜ್ಯ ಸರ್ಕಾರ, ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕಿನಲ್ಲಿ ತಾಲೂಕು ಪಂಚಾಯಿತಿ, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಇವತ್ತು ಸ್ಥಳೀಯ ಸರ್ಕಾರಗಳನ್ನು ಇವತ್ತು ಅದರ ಹಕ್ಕನ್ನು ಕಸಿದುಕೊಳ್ಳುವ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ನೇರವಾಗಿ ಗ್ರಾಮ ಪಂಚಾಯಿತಿ ಮೇಲೆ ದಾಳಿ ಮಾಡಿದೆ ಅಂತ ಹೇಳಿನೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಇವತ್ತು ನಾವು ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ನೆಹರು ಯುವ ಕೇಂದ್ರ ಅಂತ ಇತ್ತು. ನೆಹರು ಯುವ ಕೇಂದ್ರವನ್ನು ನೆಹರು ಅವರ ಕೊಡುಗೆ ಈ ದೇಶಕ್ಕೆ ಹೇಗಿದೆ ಅಂತ ಹೇಳಿದ್ರೆ ಸುಮಾರು 9ರಿಂದ 10 ವರ್ಷಗಳ ಕಾಲ ಜೈಲಿನಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಅವರು ಶ್ರೀಮಂತ ಕುಟುಂಬದಿಂದ ಬಂದಿರೋ ಸಹ ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ 10 ವರ್ಷಗಳ ಕಾಲ ಜೈಲಿನಲ್ಲಿದ್ದಂಥವರು. ಅವರ ಹೆಸರು ನೆಹರು ಯುವ ಕೇಂದ್ರದ ಅಡಿಯಲ್ಲಿ ಯುವ ಜನತೆಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ನೆಹರು ಯುವ ಕೇಂದ್ರವನ್ನು ಸ್ಥಾಪನೆ ಮಾಡಿ ಇವತ್ತು ಯುವ ಜನತೆಯನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಕೆಲಸ ಆಗ್ತಾ ಇತ್ತು. ಅದರ ಹೆಸರನ್ನು ಬದಲಾವಣೆ ಮಾಡಿ ಮೈ ಭಾರತ್ ಮಾಡಿದ್ರು. ಆದರೂ ನಾವು ಯಾರು ಪ್ರತಿಭಟನೆ ಮಾಡಲಿಲ್ಲ. ರಾಜೀವ್ ಗಾಂಧಿಯವರ ಹೆಸರಿನಲ್ಲೇ ಯಾವುದು ನಮ್ಮ ಗ್ರಾಮೀಣ ವಿದ್ಯುತ್ಕರಣ ಯೋಜನೆ ಅಂತೇಳಿ ರಾಜೀವ್ ಗಾಂಧಿಯವರ ಹೆಸರನ್ನು ಇತ್ತು, ಅದನ್ನು ಬದಲಾವಣೆ ಮಾಡಿ ದೀನ್ ದಯಾಳ್ ಉಪಾಧ್ಯಾಯ ಇದು ಗ್ರಾಮೀಣ ವಿದ್ಯುತ್ಕರಣ ಯೋಜನೆ ಅಂತೇಳಿ ಮಾಡಿದರು. ಅದು ಆವಾಗಲೂ ನಾವು ಏನೋ ವಿರೋಧ ಮಾಡಲಿಕ್ಕೆ ಹೋಗಲಿಲ್ಲ. ನಮ್ಮ ಕುಡಿಯೋ ನೀರು, ರಾಜೀವ್ ಗಾಂಧಿ ಹೆಸರಿನಲ್ಲಿ ಶುದ್ಧ ಕುಡಿಯೋ ನೀರಿನ ಯೋಜನೆ ಏನಿತ್ತು ಅದನ್ನು ಸಹ ಬದಲಾವಣೆಯನ್ನು ಮಾಡಿದ್ರು. ಈಗ ನಾವು ಕೇಳ್ತಿರೋ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ಈ ಸುಮಾರು ಯೋಜನೆಗಳು, ಇವೊಂದು ಮಾಹಿತಿ ಹಕ್ಕು ನಮ್ಮ UPA ಸರ್ಕಾರ ಇದ್ದಾಗ ಮಾಹಿತಿ ಹಕ್ಕನ್ನು ತಂದರು, ಆಹಾರ ಭದ್ರತೆ ಕಾಯ್ದೆಯನ್ನು ತಂದರು, ಅನೇಕ ಕಾಯ್ದೆಗಳು 48 ಕಾಯ್ದೆಗಳಲ್ಲಿ ಸುಮಾರು 27ರ ಹೆಸರನ್ನು ಈಗಾಗಲೇ ಬದಲಾವಣೆ ಮಾಡಿ ಆಗಿದೆ. ಮತ್ತೆ ಈಗ ಇಂದಿರಾ ಆವಾಸ್ ಅಂತೇಳಿ ಮನೆಗಳನ್ನು ನಾವು ಬಡ ಜನರಿಗೆ ಕೊಡ್ತಾ ಇದ್ವಿ, ಅದನ್ನು ಸಹ ಬದಲಾವಣೆ ಮಾಡಿದ್ದಾರೆ. ಅದರ ಹೆಸರನ್ನ ಬದಲಾವಣೆ ಮಾಡಿ ಬಸವ ಇರಲಿ, ತೊಂದರೆ ಏನಿಲ್ಲ, ನಾವೇನು ಅದಕ್ಕೇನು ಯಾವುದಕ್ಕೂ ಅಬ್ಜೆಕ್ಷನ್ ಮಾಡಲಿಲ್ಲ. ಆದರೆ ಈಗ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಏನು ಉದ್ಯೋಗ ಖಾತ್ರಿಯಿಂದ ತೆಗೆದಾಕ್ತಾ ಇದ್ದಾರೆ ಅಂತ ಹೇಳುವಾಗ ನಮಗೆ ಎಲ್ಲರಿಗೂ, ಭಾರತೀಯ ನಾಗರಿಕರಿಗಾಗಿ ಪ್ರತಿಯೊಬ್ಬರಿಗೂ ಇದರ ಬಗ್ಗೆ ನೋವನ್ನು ತರುವಂಥದ್ದೇ ವಿಚಾರವಾಗಿರೋದ್ರಿಂದ ಇದನ್ನು ನಾವು ಪ್ರತಿಭಟನೆ ಮಾಡಲೇಬೇಕು ಅಂತ ಹೇಳೋ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಹಾಗೆ ನಾವು ಒಂದು ಸಲಹೆಯನ್ನು ಕೊಡಲಿಕ್ಕೆ ನಿನ್ನೆ ನಮ್ಮ ಸಂಸದರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದು ಜನರನ್ನು ಆ ಜನರ ದಾರಿ ತಪ್ಪಿಸುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಅದರಲ್ಲಿ ಅದು ಅವ್ರ ಕರ್ತವ್ಯ ಅಂತ ಹೇಳಿ ಭಾವಿಸ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ಕೇಳ್ತಿರುವಂಥ ಪ್ರಶ್ನೆ ನೇರವಾಗಿ ಸಂಸದರಿರ್ಬೋದು ಅಥವಾ ಕೇಂದ್ರ ಸರ್ಕಾರವಿರ್ಬೋದು, ನೀವು ಬೇರೆ ಬೇರೆ ಯೋಜನೆಯನ್ನು ತನ್ನಿ, ಬೇರೆ ಬೇರೆ ಹೊಸ ಯೋಜನೆಯನ್ನು ತಂದು ಅದಕ್ಕೆ VBG Ramji ಅಂತೇಳಿ, ನಮಗೇನು VBG Ramji ಹೆಸರಲ್ಲಿ ನಮಗೇನು ತೊಂದರೆ ಏನಿಲ್ಲ, VBG Ramji ಅಂತ ಹೆಸರು ಹಾಕೊಳ್ಳಿ, ಬೇರೆ ಯೋಜನೆ ಹೊಸ ಯೋಜನೆ ತನ್ನಿ. ನೀವು ಇರುವ ಯೋಜನೆ ಹೆಸರು ಬದಲಾವಣೆ ಮಾಡಿಕೊಂಡು ಮಹಾತ್ಮ ಗಾಂಧಿ ಅವರ ಬಗ್ಗೆ ನಿಮಗೆ ಇಷ್ಟು ಏನಾಗಿದೆ ಅಂತೇಳಿ, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅವರ ಒಂದು ಗೌರವ, ಅವರು ಮಹಾತ್ಮ ಗಾಂಧೀಜಿ. ಯಾಕಂದ್ರೆ ನಾವು ಬೇರೆ ಕಡೆ ಎಲ್ಲ ದೇಶಗಳಿಗೆ ಹೋದಾಗಲೂ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ನಾವು ನೋಡ್ತೀವಿ. ಅಷ್ಟೇ ಸಾಲದು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿಯೇ BJPಯವರು ಪ್ರತಿಭಟನೆಗೆಲ್ಲ ಮಾಡುವಂಥ ವ್ಯವಸ್ಥೆಯನ್ನು ಸಹ ನಾವು ಕಂಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಇವತ್ತು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಾವಣೆ ಮಾಡೋದಕ್ಕೆ ನಮ್ಮ ವಿರೋಧ ಇದೆ. ತಾವು VBG Ramji ಅಂತೇಳಿ ಹೊಸ ಯೋಜನೆ ತನ್ನಿ, ಹೊಸ ಹೊಸ ಯೋಜನೆ ತಂದು ಅದಕ್ಕೆ ನೀವು ಬೇರೆ ಬೇರೆ, ಇವತ್ತು ನಾವು ನೇರವಾದ ಪ್ರಶ್ನೆ, ಈ 11 ವರ್ಷದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರ ಯಾವ ಯಾವ ಹೊಸ ಯೋಜನೆ ಜನರಿಗೆ ಅನುಕೂಲವಾಗುವಂಥ ಯೋಜನೆಯನ್ನು ತಂದಿದ್ದಾರೆ ಅಂತ ಹೇಳಿ. ಯಾಕೆಂದ್ರೆ ನಾವು ಈಗಾಗಲೇ ಹೇಳಿದಾಗೆ ಮನಮೋಹನ್ ಸಿಂಗ್ ಇದ್ದಾಗ ಆಹಾರ ಭದ್ರತೆ ಕಾಯ್ದೆ ಇರ್ಬೋದು, ಮಾಹಿತಿ ಹಕ್ಕಿರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರ್ದು ಕಡ್ಡಾಯ ಶಿಕ್ಷಣದ ವ್ಯವಸ್ಥೆ ಇರ್ಬೋದು, ಹೆಣ್ಣು ಮಕ್ಕಳಿಗೆ ವಿಶೇಷವಾದಂಥ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಇರುವಂಥ ಕಾಯ್ದೆಗಳಿರ್ಬೋದು, ಅನೇಕ ಹೊಸ ಹೊಸ ಕಾಯ್ದೆಗಳನ್ನು ತಂದು ಇವತ್ತು ಈ ದೇಶದಲ್ಲಿ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿದಾಗ ಸುಮಾರು 48ರಲ್ಲಿ 27ರ ಹೆಸರನ್ನು ಇವರು ಬದಲಾವಣೆ ಮಾಡಿದ್ದಾರೆ. ಆ 26ಕ್ಕೂ ನಾವು ಯಾವುದೇ ರೀತಿಯಲ್ಲಿ ಯಾಕಂದರೆ ಕೇಂದ್ರ ಸರ್ಕಾರ ಅದು ಅವರು ಮಾಡ್ಕೊಂಡು ಬಂದಾಗ ಏನೋ ಮಾಡಿರ್ಬೋದು ಅಂತೇಳಿ ನಾವು ಸುಮ್ಮನೆ ಇದ್ವಿ. ಆದರೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಾವಣೆ ಮಾಡುವಂಥದ್ದು ಭಾರತೀಯ ನಾಗರಿಕರಾಗಿ ನಮಗೆಲ್ಲರಿಗೂ ನೋವಿದೆ. ಈ ನಿಟ್ಟಿನಲ್ಲಿ ನಾವು ಗ್ರಾಮ ಪಂಚಾಯಿತಿಯ ಎಲ್ಲ ಈ ಪೊನ್ನಂಪೇಟೆ ಬ್ಲಾಕಿನಲ್ಲಿರ್ತಕ್ಕಂಥ, ಪೊನ್ನಂಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಹಾಲಿ ಇರುವ ಸದಸ್ಯರುಗಳು ಮತ್ತು ಮಾಜಿ ಸದಸ್ಯರುಗಳು, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರುಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳನ್ನೆಲ್ಲ ಸೇರಿಸಿ ಒಂದು ಪೊನ್ನಂಪೇಟೆಯಲ್ಲಿರ್ತಕ್ಕಂಥ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ಫೆಬ್ರವರಿ 5 ಗುರುವಾರದಂದು ಸಾಂಕೇತಿಕವಾಗಿ 2 ಗಂಟೆಗಳ ಕಾಲ ನಾವು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ರೀತಿ ಇದು ಸಾಂಕೇತಿಕವಾಗಿ ಇದರ ಉಗ್ರವಾದ ರೂಪವನ್ನು ಶಾಂತಿಯುತವಾಗಿಯೇ ನಾವು ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಂದೆ ಈ ಕೇಂದ್ರ ಸರ್ಕಾರಕ್ಕೆ ತಲುಪುವವರೆಗೆ ನಾವು ಜನಾಂದೋಲನದ ರೀತಿಯಲ್ಲಿ, ಯಾಕೆಂದರೆ ಪಾದಯಾತ್ರೆ ಮೂಲಕ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ನಾವು ಇದರ ಕೊಡಗು ಜಿಲ್ಲೆಯಾದ್ಯಂತ ಸರಿ ನಾವೆಲ್ಲರೂ ಸೇರಿ ಇದನ್ನು ಮಹಾತ್ಮ ಗಾಂಧೀಜಿ ಹೆಸರನ್ನು ಏನೋ ಬದಲಾವಣೆ ಮಾಡ್ತಾ ಇದ್ದಾರೆ, ಅದಕ್ಕೆ ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸಿ ಒಂದು ಮೌನವಾದ ಪ್ರತಿಭಟನೆಯನ್ನು, ಶಾಂತಿಯುತವಾದ ಒಂದು ಪ್ರತಿಭಟನೆಯನ್ನು ನಾವು ಪೊನ್ನಂಪೇಟೆಯ ಗಾಂಧಿ ಪ್ರತಿಮೆ ಬಳಿ ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮುಂದೆ ನಮ್ಮ ಬಿ.ಸೆಟ್ಟಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕೊಲ್ಲಿರ
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಾಟುಮಣ್ಣಪ್ಪನವರು ಎಲ್ಲ ವಿಚಾರವನ್ನು ಹೇಳಿದ್ದಾರೆ, ಕೆಲವು ವಿಚಾರ ಬಿಟ್ಟೋಗಿದೆ. ಏನು ಅಂತ ಹೇಳಿದ್ರೆ, ಉದ್ಯೋಗ ಖಾತ್ರಿಯಿಂದ ಏನೆಲ್ಲ ಬರೀ ಇವರು ಬಡ ಕಾರ್ಮಿಕರಿಗೆ ಮಾತ್ರ, ಬಡ ರೈತರಿಗೂ ಸಹ ಇವತ್ತು ಉದ್ಯೋಗ ಖಾತ್ರಿಯಿಂದ ಅವರು ತುಂಬ ಇಂಗುಗುಂಡಿ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ಹಂದಿ ಸಾಕಣೆಗೆ ಇರ್ಬೋದು, ಕೋಳಿ ಸಾಕಣೆಗೆ ಇರ್ಬೋದು, ಎಲ್ಲ ವಿಚಾರದಲ್ಲೂ ಸಹ ಇವತ್ತು ಅದನ್ನು ಒಂದು 10 ವರ್ಷದಿಂದ ಬಡ ರೈತರು ಸಹ ಇದನ್ನು ಮಾಡ್ಕೊಂಡು ಬಂದಿದ್ದಾರೆ.
ಹಂದಿ ಸಾಕಣೆ, ಕೋಳಿ.
ಅದರಿಂದ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ನಮ್ಮ ಕೊಡಗಿನಲ್ಲಿ ಏನೋ ಸ್ವಲ್ಪ ಕಡಿಮೆ ಇದೆ, ಹೊರಗಡೆ 1 ಕೋಟಿ ಗಂಟ ಒಂದೊಂದು ಪಂಚಾಯತಿಯಲ್ಲಿ ಕೆಲಸ ಆಗಿದೆ ಉದ್ಯೋಗ ಖಾತ್ರಿ ಕೆಲಸ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವರು ದಾರಿ ತಪ್ಪಿಸ್ಲಿಕ್ಕೆ ಬೇಕಾಗಿ ಇವರು ಒಂದು ಇದು ಮಾಡಿದ್ದಾರೆ, 100 ದಿನ ಇದ್ದದನ್ನ ನಾವು 125 ದಿನ ಮಾಡ್ತೀವಿ ಅಂತ ಹೇಳೋದು. ಅದು ಖಂಡಿತವಾಗಲೂ ಇವರು ಮಾಡೋದಿಲ್ಲ. ನಮಗೆ ಏನಾಗ್ತದೆ, ಇವರು 125 ದಿನ ಕೊಡಲಿ, ಬಟ್ ಇವರು ಗಾಂಧೀಜಿ ಹೆಸರಲ್ಲೇ ಕೊಡಲಿ, ಇವ್ರು ಯಾಕೆ ಇವರ ಹೆಸರಲ್ಲಿ ಕೊಡಬೇಕು? ಅದರಿಂದ ದಯವಿಟ್ಟು ನಾವು ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇದನ್ನು ಹಂತ ಹಂತವಾಗಿ ಕೊಡಗಿನಲ್ಲೇ ಆದಮೇಲೆ ನಾವು ಇದರಲ್ಲಿ ರಾಜ್ಯದಲ್ಲಿಯೂ ಸಹ ಇದರ ಪ್ರತಿಭಟನೆ ಇದು ಮುಂದುವರಿತದೆ. ಅಲ್ಲಿಂದ ನಮ್ಮ ಕೇಂದ್ರಕ್ಕೂ ಸಹ ಇದು ನಿಲ್ಲೋದಿಲ್ಲ. ಇದು ಅವ್ರು ಯಾವಾಗ ವಾಪಸ್ ತಗೊಳ್ತಾರೆ ಅದುವರೆಗೆ ನಿಲ್ಲೋದಿಲ್ಲ ಅಂತೇಳಿ ನಮಗೆ ಈಗಾಗಲೇ ನಮಗೆ ಮಾಹಿತಿ ಬಂದಿದೆ. ಅದರಿಂದ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಅಲ್ಲದೆ ಇವತ್ತು ಗ್ರಾಮ ಪಂಚಾಯತಿಗಳಿಗೆ 15ನೇ ಹಣಕಾಸು ಬಿಡುಗಡೆನೇ ಆಗಲಿಲ್ಲ. ಅದ್ರ ಬಗ್ಗೆ ಇವತ್ತು ಯಾರು ಸಹ ಮಾತಾಡ್ತಾ ಇಲ್ಲ. ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಏನು 10 ವರ್ಷಕ್ಕೆ ಮುಂಚೆ ಎಷ್ಟು ಅನುದಾನ ಬರ್ತಿತ್ತು, ಅದರಲ್ಲಿ ಇನ್ನೂ ಸಹ ಕಡಿಮೆ ಮಾಡಿ ಇವಾಗ ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇದೆ. ನಮಗೆ ನಮ್ಮ ಗ್ರಾಮ ಪಂಚಾಯತಿಗೆ 25 ಲಕ್ಷ ಅನುದಾನ ಬರ್ತಿತ್ತು ಒಂದು ವರ್ಷಕ್ಕೆ. ಈಗ ಆ ಅನುದಾನವನ್ನು 15 ಲಕ್ಷಕ್ಕೆ ಕಡಿಮೆ ಮಾಡಿದ್ದಾರೆ. ಹೇಗೆ ಈ ಗ್ರಾಮ ಪಂಚಾಯತಿಗಳಲ್ಲಿ ಹೇಗೆ ಕೆಲಸ ಮಾಡ್ತಾ ಇದ್ದಾರೋ, ಮಾಡೋದಂತ ಎಲ್ಲರಿಗೂ ಗೊಂದಲದಲ್ಲಿದ್ದಾರೆ ಇವತ್ತು. ಇವತ್ತು ಎಲ್ಲ ಇದರಲ್ಲಿ ಏನಾದರೂ ಕೆಲಸ ಆಗಬೇಕು, ಕುಡಿಯೋ ನೀರಿರ್ಬೋದು, ಈ 15 ಫೈನಾನ್ಸ್ ಬರಲಿಲ್ಲ ಅಂತ ಹೇಳಿದ್ರೆ ಅದನ್ನು ಎಲ್ಲಿಂದ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾರೆ? ಅದರಿಂದ ನಾನು ಒತ್ತಾಯ ಮಾಡ್ತಿದ್ದೀನಿ ಕೇಂದ್ರ ಸರ್ಕಾರಕ್ಕೆ, ಮೊದಲು ನೀವು ಈ 15ನೇ ಹಣಕಾಸನ ಏನಿದೆ ಅದನ್ನು ಮೊದಲು ಬಿಡುಗಡೆ ಮಾಡಿ ಇದನ್ನು ಹೆಚ್ಚಿಸಿ. ನಿಮಗೆ ಅದು ಖಂಡಿತವಾಗಲೂ ಇದನ್ನು ಹೆಚ್ಚಿಸಿದ್ರೆ ಜನಕ್ಕೆ, ಬಡ ಜನರಿಗೆ ಏನು ಉಪಕಾರ ಆಗ್ತದೆ, ಯಾವ ರೈತರಿಗೆ ಏನು ಉಪಕಾರ ಆಗ್ತದೆ, ಎಲ್ಲರಿಗೂ ಇದು ತುಂಬ ಪ್ರಯೋಜನ ಆಗ್ತದೆ. ಅದು ಬಿಟ್ಟು ಈ ಗಾಂಧೀಜಿ ವಿಚಾರದಲ್ಲಿ ನೀವು ದಯವಿಟ್ಟು ರಾಜಕೀಯ ಮಾಡೋದು ಬೇಡ. ದಯವಿಟ್ಟು ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಗಾಂಧೀಜಿ ಹೆಸರು ಹೇಗೆ ಉಳಿಬೇಕು, ಅದು ಇದುವರೆಗೆ ಹೆಂಗೆ ಗಾಂಧೀಜಿಯವ್ರನ್ನ ನಾವು ಹೇಗೆ ಕಾಪಾಡ್ಕೊಂಡು ಬಂದು ಪೂಜಿಸ್ತಾ ಬಂದಿದ್ದೀವಿ, ಅದನ್ನು ಇನ್ನೂ ಸಹ ಹಂಗೆ ಅದು ಮುಂದುವರಿಬೇಕು. ನಮ್ಮ ಭಾರತ ದೇಶ ಇರುವ ಗಂಟ ಗಾಂಧೀಜಿ ಹೆಸರು ಹಂಗೆ ಉಳಿಬೇಕು. ಅದು ಇವತ್ತು ನಾಳೆಗೆ ಇರುವ ಉಳಿಯಲ್ಲ. ಇವರು ಕಾಲಕ್ರಮೇಣ ಗಾಂಧೀಜಿ ಹೆಸರನ್ನೇ ತೆಗೆದುಹಾಕುವಂಥ ಒಂದು ಹುನ್ನಾರ ನಡೀತಾ ಇದೆ ಇದು ದೇಶದಲ್ಲಿ. ಅದರಿಂದ ಖಂಡಿತವಾಗ್ಲೂ ಅದನ್ನು ಖಂಡನೆ ಮಾಡ್ತೀವಿ. ನಾವು ಶಾಂತಿಯುತವಾಗಿ 5ನೇ ತಾರೀಕಿಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಬೇಕಿದೆ. ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಶಾಸಕರಿರ್ಬೋದು, MLC ಇರ್ಬೋದು, ಮಾಜಿ MLCಗಳಿರ್ಬೋದು, ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆಗಳನ್ನು ನಾವು ಸೇರಿಸ್ಬಿಟ್ಟು ಇವತ್ತು ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ನಾವು ತೀರ್ಮಾನ ಮಾಡಿಕೊಂಡಿದ್ದೀವಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.